ಪ್ರೀತಿಯ ವೀಕ್ಷಕರಿಗೆಲ್ಲ Gandharvika ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ಅದ್ಭುತ ಶರೀಫ ಸಂಚಿಕೆ. ವೀಕ್ಷಕರೇ, ಶರೀಫರ ದೇಸಿ ಮಾತಿನ ಕೌಶಲ್ಯವೇ ಅವರ ತತ್ವ ಪದಗಳ ಕಣ್ಕಟ್ಟುವ ಶಕ್ತಿಗೆ ಒಂದು ಅದ್ಭುತವಾದ ನಿದರ್ಶನ. ಶರೀಫರು ಅವರ ಗುರುಗಳ ಅನುಗ್ರಹದಿಂದಾಗಿ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಮೋಹವನ್ನ ಕಳೆದು ಪರಿಶುದ್ಧವಾದ ಆತ್ಮವನ್ನ ಅವರು ಹೊಂದಿದ್ರು. ಅದು ದಿಢೀರಂತ ಯಾವುದೋ ಒಂದು ವಯಸ್ಸಿನಲ್ಲಿ ಆದಂಥದ್ದಲ್ಲ. ಅವರು ತುಂಬಾ ಚಿಕ್ಕ ಹುಡುಗ ಇದ್ದಾಗ್ಲೇನೆ ಅವರ ಆಧ್ಯಾತ್ಮಿಕ ಮನಸ್ಸಿನ ಪರೀಕ್ಷೆಗಳು ನಡೆದೇ ಇತ್ತು. ಅದಕ್ಕೆ ಒಂದು ಉದಾಹರಣೆ ಅಂದ್ರೆ, ಗುರು ಗೋವಿಂದ ಭಟ್ಟರು ಮತ್ತು ಶರೀಫರು ಜೊತೆಯಾಗಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರ್ತಕ್ಕಂಥ ದಾರಿನಲ್ಲಿ ಒಂದು ಬಂಗಾರದ ಕಡಗ ಬಿದ್ದಿರೋದು ಕಾಣಿಸುತ್ತೆ. ಮುಂದೆ ಗೋವಿಂದ ಭಟ್ರು ಹೋಗ್ತಾ ಇದ್ರು. ಹಾಗಾಗಿ ಮೊದಲು ಗೋವಿಂದ ಭಟ್ಟರಿಗೆ ಅದು ಕಾಣಿಸ್ತು. ಶರೀಫ ಅದನ್ನ ನೋಡಿರ್ಲಿಲ್ಲ. ಸರಿ, ಗೋವಿಂದ ಭಟ್ರಿಗೆ ಅದು ಕಂಡ ತಕ್ಷಣ ಮನಸ್ಸಿನಲ್ಲಿ ಏನ್ ಆಲೋಚನೆ ಬಂತು ಅಂದ್ರೆ, ಈ ಬಂಗಾರದ ಕಡಗವನ್ನ ನೋಡಿದ ತಕ್ಷಣ ಶರೀಫ ಏನಾದ್ರೂ ಮೋಹಕ್ಕೊಳಗಾಗ್ಬಿಟ್ರೆ ಅಂತ ಗುರುಗಳಿಗೆ ಅನ್ಸಿ ಅವ್ರೇನ್ ಮಾಡಿದ್ರು, ಏ ಶರೀಫ, ಆ ತಂಬಾಕು ಸೇದ್ಲಿಕ್ಕೆ ಸಹಾಯ ಆಗುತ್ತೆ, ಅಲ್ಲಿ ಹೋಗಿ ಎಕ್ಕೆ ಗಿಡದಿಂದ ನಾಲ್ಕು ಎಲೆ ತಗೊಂಡ್ ಬರ್ತೀಯಾ ಅಂತ ಹೇಳಿದ್ರು. ಸರಿ ಶರೀಫ ಆಯ್ತು ಅಂತ ಹೇಳಿ ತರ್ಲಿಕ್ಕೆ ಹೋದ್ರು. ಆಗ ಶರೀಫರು ಅವನು ಹೋಗ್ತಾ ಇದ್ದ ಹಾಗೇನೆ ಅಲ್ಲೇ ಸುಮ್ನೆ ಹಾಗೆ ನಡೆದಾಡೋ ಹಾಗೆ ಮಾಡಿ ಖಡ್ಗವನ್ನ ತಗ್ಗಿಗೆ ತಳ್ಳಿ ಅದ್ರ ಮೇಲೆ ಮಣ್ಣನ್ನ ಮುಚ್ಚಿಬಿಟ್ರು. ಸರಿ, ಶರೀಫ ಎಲೆ ತೆಗೆದುಕೊಂಡ್ ಬಂದ್ರು. ಬರುವಾಗ ಆ ಗುರು ಗೋವಿಂದ ಭಟ್ಟರು ಆ ಮಣ್ಣಿನ ಗುಪ್ಪೆಯನ್ನ ಹಾಕಿದ್ರಲ್ಲ, ಅದ್ರ ಮೇಲೆ ಘಕ್ಕಂತ ವಾಂತಿ ಮಾಡ್ಬಿಟ್ಟ. ಆಗ ಗುರುಗಳು ಕೇಳಿದ್ರು, ಯಾಕೋ ಶರೀಫ ಆ ಪಟಿ ವಾಂತಿ ಮಾಡ್ಕೊಂಡ್ಬಿಟ್ಟೆ ನೀನು ಅಂತ ಕೇಳಿದ್ರು. ಆಗ ಶರೀಫರು ಹೇಳಿದ್ರು, ಗುರುಗಳೇ, ನಾನು ಹೊನ್ನಿಗಾಗಿ ಮನಸ್ಸನ್ನ ಇಳಿ ಬಿಡ್ತೇನೆ ಅಂತ ತಿಳ್ಕೊಂಡು ನೀವು ಹೆದರಿ ನನ್ನನ್ನ ಕಾಪಾಡಿದ್ರಿ. ನಿಮ್ಮ ಕರುಣೆ ತುಂಬಾ ದೊಡ್ಡದು. ನನಗೆ ಅದ್ರ ಭಯ ಇಲ್ಲ. ಆದ್ರೆ ನನಗಿರೋ ಭಯ ಏನ್ ಗೊತ್ತಾ ಗುರುಗಳೇ, ಇನ್ನೂ ಉಳಿದಂತ ಶಿಷ್ಯರು ಇದೇ ದಾರಿನಲ್ಲಿ ಬರ್ತಾ ಇದ್ದಾರೆ. ಅವರು ಕುತೂಹಲ ಬಂದು ಆ ಗುಪ್ಪೆನ ಕೆದರು ಬಿಟ್ರೆ ಅದರಲ್ಲಿರೋ ಹೊನ್ನು ಅಥವಾ ಬಂಗಾರ ಕಾಣಿಸ್ಬಿಡುತ್ತೆ. ಅದಕ್ಕೆ ಅವ್ರು ಕೂಡ ಆ ತಂಟೆಗೆ ಹೋಗದೆ ಇರ್ಲಿ ಅಂತ ಹೇಳಿ ಆ ಗುಪ್ಪೆ ಮೇಲೆ ವಾಂತಿ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿದ್ರು. ಆಗ ಗುರುಗಳು ಹೇಳಿದ್ರು, ಅಯ್ಯೋ ಎಷ್ಟು ಇಷ್ಟಪಟ್ಟು ಅನ್ನವನ್ನು ಊಟ ಮಾಡಿದ್ದೆಲ್ಲೋ, ಎಲ್ಲ ಹೊರಗೆ ಹಾಕ್ಬಿಟ್ಟೆ ಅಂದ್ರು. ಆಗ ಶರೀಫರು ಏನ್ ಹೇಳಿದ್ರು ಗೊತ್ತಾ? ಅದು ಅನ್ನ ಅಲ್ಲ ಗುರುಗಳೇ, ನನ್ನ ಒಳಗಿದ್ದ ಮೋಹ ಮಾಯೆಗಳ ಕಲ್ಮಶ ಅದು ಇವತ್ತು ನಿಮ್ಮ ಅನುಗ್ರಹದಿಂದ ಕಳೆದು ಹೋಗ್ಬಿಡ್ತು ಅಂತ ಹೇಳಿದ್ರು. ನೋಡಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತಾರಲ್ಲ, ಹಾಗೆ ಶರೀಫರಲ್ಲಿ ತುಂಬಾ ಚಿಕ್ಕವರಿದ್ದಾಗ್ಲೇನೆ ಈ ಗುಣಗಳೆಲ್ಲ ಬೆಳೀತಾ ಬಂದಿದ್ವು. ಇನ್ನು ಇವತ್ತಿನ ವಿಷಯಕ್ಕೆ ಬಂದ್ರೆ, ನೀವೆಲ್ಲ ಜಾತ್ರೆಗಳನ್ನ ನೋಡಿರಬಹುದು. ಹೇಗಿರುತ್ತೆ ಜಾತ್ರೆಯಲ್ಲಿ? ತುಂಬಾ ಗದ್ಲ ಅಲ್ವಾ? ಆ ಗದ್ಲ ತುಂಬಾ ಸಂತೋಷ ಕೊಡ್ತಾ ಇರುತ್ತೆ. ಜಾತ್ರೆಗೆ ಹೋದಾಗೆಲ್ಲ ನೀವು ಗಮನಿಸಿರಬಹುದು, ಅಲ್ಲಿ ಎಲ್ಲರ ದೃಷ್ಟಿ ಅಲ್ಲಿರುವಂತಹ ವಸ್ತುಗಳ ಮೇಲೆ, ಅದನ್ನ ಕೊಂಡ್ಕೊಳ್ಳೋದು, ತೆಗೆದುಕೊಳ್ಳೋದು, ಅದನ್ನೆಲ್ಲ ನೋಡೋದು, ಯಾವ್ದನ್ ತಗೊಳ್ಳಿ ಯಾವ್ದನ್ ಬಿಡ್ಲಿ ಅನ್ನೋ ರೀತಿನಲ್ಲಿ ಖರೀದಿ ಮಾಡೋದು, ಇದೆಲ್ಲ ನಡೆದಿರುತ್ತೆ. ಅಲ್ಲಿನ ಜಗಮಗ ನೋಡ್ಲಿಕ್ಕಂತಾನೆ ಎಷ್ಟೋ ಜನ ಹೋಗಿರ್ತಾರೆ. ಅದರಲ್ಲಿ ಖರೀದಿ ಮಾಡೋರ್ ಜೊತೆಗೆ ಕದೀಮರು ಕೂಡ ಇರ್ತಾರೆ, ಅಂದ್ರೆ ಕಳ್ತನ ಮಾಡೋರು. ಅವರು ಯಾವಾಗ ಏನ್ ಕದ್ಕೊಳ್ತಾರೆ ಗೊತ್ತಿರಲ್ಲ. ತುಂಬಾ ಗದ್ದಲದಲ್ಲಿ ಅಕಸ್ಮಾತಾಗಿ ಏನೋ ಲಕ್ಷ್ಯ ಇಲ್ದೆ ಯಾವ್ಯಾವ ಕಡೆನೋ ಅಂಗಡಿಯವನು ಎಲ್ಲಾರ್ ಕಡೆ ನೋಡ್ಲಿಕ್ಕಂತೂ ಆಗೋದಿಲ್ವಲ್ಲ, ಆ ಸಂದರ್ಭವನ್ನ ಉಪಯೋಗಿಸ್ಕೊಂಡು ಈ ಖದೀಮರು ಕಳ್ತನವನ್ನ ಮಾಡ್ತಾ ಇರ್ತಾರೆ. ಅಂಥ ಒಂದು ಗದ್ದಲದಲ್ಲಿ ಯಾರಾದ್ರೂ ಬಿದ್ರು ಅನ್ಕೊಳ್ರಿ, ಅವಾಗ ಏನಾಗುತ್ತೆ? ಅವ್ರ ಕಡೆ ಯಾರು ಗಮನಿಸೋದಿಲ್ಲ. ಯಾಕಂದ್ರೆ ಎಲ್ಲರೂ ಅವ್ರವ್ರದೇ ಆದ ಖರೀದಿಯಲ್ಲಿ ಆ ಜಗಮಗಿಯನ್ನು ನೋಡ್ಲಿಕ್ಕೆ, ಆಟ ಆಡ್ಲಿಕ್ಕೆ, ತಿನ್ಲಿಕ್ಕೆ ಇದ್ರ ಕಡೆ ಎಲ್ಲರೂ ಗಮನವನ್ನು ಹರಿಸಿರ್ತಾರೆ. ನಾನು ಇದನ್ನ ಹೇಳುವಾಗ ನಿಮ್ಮಲ್ಲಿ ಒಂದು ಕುತೂಹಲ ಬಂದಿರಬಹುದು, ಇವತ್ತಿನ ತತ್ವಪದ ಯಾವ್ದಿರಬಹುದು ಅಂತ. ನೀವು ಊಹಿಸಿದ್ದು ತುಂಬಾ ಸರಿಯಾಗಿದೆ. ಇವತ್ತಿನ ನಾನು ಆಯ್ದುಕೊಂಡಂತಹ ತತ್ವಪದ ಬಿದ್ದೀಯಬ್ಬೆ ಮುದುಕಿ ಬಿದ್ದೀಯಬ್ಬೆ. ಬನ್ನಿ ಹಾಗಾದ್ರೆ ಈ ತತ್ವಪದವನ್ನ ಸಂಪೂರ್ಣವಾಗಿ ಒಮ್ಮೆ ಆಲಿಸೋಣ. ಬಿದ್ದೀಯಬ್ಬೆ ಮುದುಕಿ ಬಿದ್ದೀಯಬ್ಬೆ, ನೀ ದಿನ ಹೋದಾಕಿ ಇರು ಭಾಳ ಜೋಕಿ, ಬಿದ್ದೀಯಬ್ಬೆ ಮುದುಕಿ ಬಿದ್ದೀಯಬ್ಬೆ. ಸದ್ಯಕ್ಕಿದು ಹುಲಗೂರು ಸಂತಿ, ಗದ್ದಲದೊಳಗ್ಯಾಕ ನಿಂತಿ, ಬಿದ್ದು ಇಲ್ಲಿ ಒದ್ದಾಡಿದರ ಎದ್ದು ಹ್ಯಾಂಗ ಹಿಂದಕ ಬರುತಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದೀಯಬ್ಬೆ ಮುದುಕಿ ಬಿದ್ದೀಯಬ್ಬೆ. ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ಅದನ್ನು ಉಟ್ಟ ಹೊತ್ತೋಳು ಜೋಕಿ, ಕೆಟ್ಟ ಗಂಟಿ ಚೌಡೇರು ಬಂದು ಉಟ್ಟದ್ದನ್ನೇ ಕದ್ದಾರು ಜೋಕಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದೀಯಬ್ಬೆ ಮುದುಕಿ ಬಿದ್ದೀಯಬ್ಬೆ. ಶಿಶುನಾಳಧೀಶನ ಮುಂದೆ ಕೊಸರಿ ಕೊಸರಿ ಹೋಗಬೇಡ, ಹಸನವಿಲ್ಲ ಹರೆಯ ಸಂದ ಪಿಸುರು ಪಿಚ್ಚು ಗಣ್ಣಿನ ಮುದುಕಿ, ಬುದ್ಧಿಗೇಡಿ ಮುದುಕಿ ನೀನು ಬಿದ್ದೀಯಬ್ಬೆ ಮುದುಕಿ ಬಿದ್ದೀಯಬ್ಬೆ. ಅಬ್ಬೆ ಅಂದ್ರೆ ನಿಮ್ಗೆಲ್ಲ ಗೊತ್ತಾಗಿರ್ಬೇಕಲ್ಲ, ಅಬ್ಬೆ ಅಂದ್ರೆ ತಾಯಿ ಅಥವಾ ಅವ್ವ. ಹಾಗಾದ್ರೆ ಈ ಮುದುಕಿ ಯಾರಿರಬಹುದು? ಒಮ್ಮೆ ಆಲೋಚನೆ ಮಾಡಿ. ಸರಿ, ಒಮ್ಮೆ shishunala ಶರೀಫರು ಹಾಡ್ತಾ ಹಾಡ್ತಾ ಹುಲಗೂರಿಗೆ ಹೋಗ್ತಾ ಇದ್ರು. ಅಲ್ಲಿ ಸಂತೆ ನಡೆದಿತ್ತು. ಅವರು ಒಮ್ಮೆ ಜೇಕನಕಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ಹಣ್ಣ ಹಣ್ಣಾದ ಮುದುಕಿಯನ್ನ ನೋಡಿದ್ರು. ಆ ಮುದುಕಿ ಅಂದ್ರೆ ನಿಮ್ಗೊಂದು ಕಲ್ಪನೆ ಬರ್ಬಹುದಲ್ವಾ, ಹೇಗಿರ್ತಾಳೆ? ತುಂಬಾ ವಯಸ್ಸಾದ ಮುದುಕಿ, ಬೆನ್ನು ಸ್ವಲ್ಪ ಬಾಗಿರುತ್ತೆ, ತಲೆ ಅಂತಕ್ಕಂಥದ್ದು ಹಂಜಿಗಟ್ಟಿಯಾಗಿರುತ್ತೆ, ಅಂದ್ರೆ ಕೂದಲೆಲ್ಲ ಗಂಟ್ ಗಂಟಾಗಿರುತ್ತೆ, ಕಣ್ಣಲ್ಲೆಲ್ಲ ಪಿಸುರು ಕಟ್ಕೊಂಡಿರುತ್ತೆ, ಕಿವಿ ಕೇಳಿಸ್ತಾ ಇರೋದಿಲ್ಲ, ತೊಗಲು ಸುಕ್ಕುಗಟ್ಟಿದೆ, ಹಲ್ಲು ಉದುರು ಹೋಗಿದೆ, ಬಾಯಿ ಬೊಚ್ಚಾಗಿದೆ. ಮರೆವಿನ ಮನೆಯಲ್ಲಿಯೇ ಕುಳಿತು ತನಗೆ ತಾನೇ ಕತ್ತಲೆಯಾದ ಆ ಜೀವ ಈಗ ಮತ್ತೆ ಸಂಸಾರದ ಸಂತೆಗೆ ಬಂದಿದೆ. ಈ ಜನ್ಮ ಅಂತಕ್ಕಂಥದ್ದು ಹೇಗೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಸಾವಿರಾರು ಸಲ ಸತ್ತು ಮತ್ತೆ ಹುಟ್ಟಿ ಜನ್ಮ ಜನ್ಮಾಂತರದ ಹಾದಿಯಲ್ಲಿ ನಡೆದು ಬಂದಂತಹ ಜನ್ಮ. ಅಂಥ ನಡೆದು ಬಂದ ದಾರಿಯಲ್ಲಿ ಹಣ್ಣಾದ ಜೀವ ಚೇತನವನ್ನೇ ಶರೀಫರು ಮುದುಕಿ ಅಂತ ಕರೀತಾ ಇದ್ದಾರೆ. ಈ ಜೀವ ಬಾಳಿನ ರಾಟಿಯಲ್ಲಿ ಲಕ್ಷ ಸಲ ಸುತ್ತು ಹಾಕಿ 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 ಹುಟ್ಟಿದಾಗಲೆಲ್ಲ ಸಂಸಾರ ಸುಖದ ಸವಿಗಾಗಿಯೇ ಹಾತೊರಿತಾ ಇರುತ್ತೆ. ಇಲ್ಲಿಗೆ ಬಂದ ಬಂದಾಗಲೆಲ್ಲ ಮಿಂದು ಉಂಡು ತಿಂದು ಹೋಗುತ್ತೆ. ಇಷ್ಟೆಲ್ಲ ಜನ್ಮಗಳಲ್ಲಿ ಈ ಜೀವ ಭೋಗಿಸಿದ ಭೋಗದ ಅಳತೆ ಲೆಕ್ಕ ಅದಕ್ಕೆ ಇರೋದಿಲ್ಲ. ಸಪ್ತ ಸಮುದ್ರಗಳ ನೀರನ್ನೆಲ್ಲ ಕುಡಿದರೂ ಅದರ ದೈತ್ಯ ದಾಹ ಇನ್ನೂ ಅಡಗಿಲ್ಲ. ಎಷ್ಟು ಕೋಟಿ ಸಲ ಈ ಶರೀರ ಸುಖ ಉಂಡರೂ ಅದಕ್ಕೆ ತೃಪ್ತಿ ಇಲ್ಲ. ಮುಪ್ಪಾದ ಜೀವಶಕ್ತಿಯೇ ಈ ಮುದುಕಿ ಅನ್ನೋ ಸಂಕೇತದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಈ ತಿಳಿಗೇಡಿಯಾದ ಮುದುಕಿಯನ್ನ ಕಂಡು ಶರೀಫರು ಮರುಗ್ತಾ ಇದ್ದಾರೆ. ಈ ಜೀವ ಸುಖದ ಸೋಪಾನದಲ್ಲಿಯೇ ಎಂದಿನಂತೆ ಈಗಲೂ ಹಾಳಾಗಿ ಹೋಗ್ತಾ ಇದೆಯಲ್ಲ ಅಂತ ಹೇಳಿ ಅವರಿಗೆ ಕನಿಕರ ಪಡ್ತಾ ಇದ್ದಾರೆ ಶರೀಫರು. ಎಲೆ ಜೀವವೇ, ಇದು ಸಂಸಾರದ ಸಂತೆ. ಇಲ್ಲಿ ತುಂಬಾ ಗದ್ಲ ಅಂದ್ರೆ ಗದ್ಲ. ಇದರೊಳಗೆ ನೀನು ಬಿದ್ರೆ ಕೈ ಹಿಡಿದು ಎಬ್ಬಿಸಿ ಉದ್ಧಾರದತ್ತ ನಡೆಸುವವರೇ ಇಲ್ಲ ಅಂತ ಹೇಳಿ ಆ ಅಜ್ಜಿಗೆ ಎಚ್ಚರಿಸ್ತಾ ಇದ್ದಾರೆ. ಸ್ವಸ್ವರೂಪದತ್ತ ಹೊರಳು ಅಂತ ಆ ಮುದುಕಿಗೆ ದಾರಿಯನ್ನ ತೋರಿಸ್ತಾ ಇದ್ದಾರೆ. ಇಲ್ಲಿ ಶರೀಫರು ಏನ್ ಹೇಳಕ್ ಹೊರಟಿದ್ದಾರೆ ಅಂದ್ರೆ, ಕರ್ಮಗಳಿಂದ ಜರ್ಜರಿತವಾದ ಮುದುಕಿ ನೀನು, ಆಗ್ಲೇ ತುಂಬಾ ವಯಸ್ಸಾಗ್ಬಿಟ್ಟಿದೆ, ಈಗ ನೀನು ತುಂಬಾ ಹುಷಾರಾಗಿರ್ಬೇಕಾದಂತಹ ಸಮಯ. ಇಲ್ಲಿ ಯಾರು ಶಾಶ್ವತ ಅಂತೂ ಅಲ್ಲ. ಸದ್ಯಕ್ಕೆ ಇವತ್ ನೀನ್ ಬಂದಿರೋದು ಹುಲಗೂರ್ ಸಂತಿಗೆ, ಮುಂದೆ ಮತ್ತೆ ಯಾವ್ಯಾವ ಸಂತೆಗಳಿರುತ್ತೋ ಗೊತ್ತಿಲ್ಲ. ಎಲ್ಲಿಂದ ಬಂದಿರ್ತೀವೋ ಅಲ್ಲಿಗೆ ಮತ್ತೆ ವಾಪಸ್ ನಾವು ಹೋಗ್ಲೇಬೇಕು. ಇಲ್ಲಿ ಅಂದ್ರೆ ಈ ಬದುಕಿನಲ್ಲಿ ಕಷ್ಟ, ಸುಖ, ದುಃಖ, ಕಾರ್ಪಣ್ಯಗಳು ಎಲ್ಲ ಇರುತ್ತೆ. ಆದ್ರೆ ಇದೇ ನನಗೆ ತುಂಬಾ ಖುಷಿ ಕೊಡುತ್ತೆ, ಇಲ್ಲೇ ಇದ್ಬಿಡ್ತೀನಿ ಅಂದ್ರೆ ನಡೆಯುತ್ತಾ? ಸಾಧ್ಯ ಇಲ್ಲ. ನಮ್ಮ ಕೆಲಸ ಮುಗಿದ ಮೇಲೆ ನಾವು ಹೇಗೆ ಖುಷಿಯಿಂದ ಬಂದಿದ್ವೋ ಹಾಗೆ ನಮ್ಮ ಶಾಶ್ವತವಾದ ಮನೆಗೆ ನಾವೆಲ್ಲರೂ ವಾಪಸ್ ತೆರಳಲೇಬೇಕು. ಯಾವುದಕ್ಕೂ ನಾವು ತುಂಬಾ ಅಂಟಿಕೊಂಡಿರಬಾರ್ದು ಅನ್ನುವಂತಹ ಮಾತನ್ನ ಶರೀಫರು ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದ್ ಕಡೆ ಹೇಳ್ತಾರೆ, ಬುಟ್ಟಿಯಲ್ಲಿ ಪತ್ತಲ ಇಟ್ಟಿ ಅನ್ನುವಂತಹ ಸಾಲುಗಳು. ಇಲ್ಲಿ ತುಂಬಾ ಸಂಭ್ರಮ ಇದೆ, ಅದನ್ನ ನೀನು ಅನುಭವಿಸ್ತಾ ಇದೀಯ. ಆದ್ರೆ ಆ ಸಂಭ್ರಮವನ್ನ, ಸಂತೋಷವನ್ನ ಎಷ್ಟಂತ ನೀನ್ ಬುಟ್ಟಿಯಲ್ಲಿ ತುಂಬ್ಕೊಳಕಾಗುತ್ತೆ? ಆ ಬೆಲೆ ಬಾಳ್ತಕ್ಕಂತ ಸಂಭ್ರಮವನ್ನು ಕೂಡ ಯಾರಾದ್ರೂ ಕದ್ಕೊಂಡು ಹೋಗ್ಬಿಡ್ತಾರೆ. ಅಷ್ಟೇ ಅಲ್ಲ ಮುದುಕಿ, ನೀನು ಉಟ್ಟಿರೋ ಸೀರೆನೂ ಕದ್ಕೊಂಡು ಹೋಗ್ಬಹುದು, ಅದನ್ನು ಕೂಡ ಬಿಡೋದಿಲ್ಲ. ಅಂದ್ರೆ ಕದ್ಕೊಂಡು ಹೋಗ್ತಾರೆ ಅಂದ್ರೆ ಅರ್ಥ ಯಾವ ಕ್ಷಣದಲ್ಲಿ ನಾವು ಈ ಜಾಗವನ್ನ ಬಿಡಬೇಕಾಗುತ್ತೆ ಅನ್ನೋದು ನಮಗೆ ಕೂಡ ಕಲ್ಪನೆ ಇರೋದಿಲ್ಲ. ಎಲ್ಲವನ್ನ ಬಿಟ್ಟು ನಮ್ಮ ಸಮಯ ಬಂದಾಗ ನಾವು ವಾಪಸ್ ಆ ಮನೆಗೆ ಹೋಗಲೇಬೇಕು. ಹಾಗೆ ಹೋಗುವುದು ಯಾವತ್ತಿದ್ರೂ ನಿಶ್ಚಿತವೇ, ಅದನ್ನು ಯಾರೂ ತಪ್ಸಕ್ಕಾಗಲ್ಲ. ಜೀವನ ಮುಗಿದಾದ್ಮೇಲೆ ನೀನು ಇನ್ನೂ ಅಳ್ತಾ ಹೋಗ್ಬೇಡ, ನಗನಗ್ತಾ ಇಲ್ಲಿಂದ ಹೊರಡು. ಅದಕ್ಕಾಗಿ ನೀನು ಅಯ್ಯೋ ಈಗ ಹೋಗ್ಬೇಕಲ್ಲ ಅಂತ ಕೊಸರಿ ಕೊಸರಿ ಹೋಗಬೇಡ ಎನ್ನುವಂತಹ ಸಾಲುಗಳಿವೆಯಲ್ಲ, ಅದೇ ಅಂದ್ರೆ ಹೋಗೋದಾದ್ರೆ ಸಂತೋಷದಿಂದನೇ ಹೋಗು, ಯಾಕಂದ್ರೆ ಹೋಗೋದಂತೂ ನಿಶ್ಚಿತ. ಅಷ್ಟಕ್ಕೂ ಈಗಾಗಲೇ ಈ ಮುದುಕಿ ಹಣ್ಣಣ್ಣು ಮುದುಕಿ ಆಗ್ಬಿಟ್ಟಿದ್ದಾಳೆ. ಯೌವನವೂ ಇಲ್ಲ, ಬಾಲ್ಯವೂ ಇಲ್ಲ. ಈಗ ಮನಸ್ಸು ಕೂಡ ಅಷ್ಟು ಸ್ವಚ್ಛವಾಗಿಯೂ ಇರೋದಿಲ್ಲ. ಜೀವ ಹಣ್ಣು ಹಣ್ಣಾದಾಗ ಯಾವುದು ಬೇಡ ಅನ್ನಿಸ್ತಿರತ್ತೆ. ಹೀಗಾಗಿ ತೃಪ್ತಿಯಿಂದ ಈ ಸಂತೆಯಿಂದ ಹೊರಡು ಎನ್ನುವಂತಹ ಮಾತನ್ನ ಈ ತತ್ವ ಪದದಲ್ಲಿ shishunala ಶರೀಫರು ಅತ್ಯಂತ ಅದ್ಭುತವಾಗಿ ಹೇಳಿದ್ದಾರೆ. ಅಂದ ಹಾಗೆ ಇವತ್ತಿನ ಅದ್ಭುತ ಶರೀಫ ಸಂಚಿಕೆ ತಮಗೆಲ್ಲ ಮೆಚ್ಚುಗೆಯಾಗಿದೆ ಅಂತ ಭಾವಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ತತ್ವ ಪದದೊಂದಿಗೆ ಭೇಟಿಯಾಗೋಣ. ಇಲ್ಲಿಗೆ ಇಂದಿನ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತದೆ. ನಮಸ್ಕಾರ.